ಪಪ್ಪ, ನಾನು ಎಗ್ ಪೌಚ್ ಮಾಡಿದ್ದೀನಿ. ನಿಂಗೆ ಇದು ಬೇಕಂದ್ರೆ ಒಂದು ಜೋಕ್ ಹೇಳ್ಬೇಕು, ಅವಾಗ ನಾನು ಇಟ್ಕೊಡ್ತೀನಿ.
ಆಯ್ತು, ನಾನು ಒಂದು ಚಿಕ್ಕ ಕತೆ ಹೇಳ್ತೀನಿ.
ಹೇಳು.
ಆಯ್ತು.
ಇಲ್ಲೇ ಇಟ್ಟಿರ್ತೀನಿ, ಹೇಳು.
ನಮ್ಮೂರ್ಲೊಬ್ಬ ಲಿಂಗಮ್ಮ ಅಂತನೋಳು ರಂಗದಲ್ಲಿ ಒಂದು ಅಂಗಡಿ ಮಡಗಿದ್ಲ. ಅವಳು ಒಂದು ಕೋಳಿ ಸಾಕಿದ್ಲು. ಕೋಳಿ ಗಿರಿರಾಜ ಇತ್ತು, ಇಷ್ಟಪ್ಪ ಇತ್ತು. ರಂಗಕ್ಕೆ ಹೋಗೋ ಐಕ್ಳುಗಳೆಲ್ಲ ಏನಾರ ಮಾಡಿ ಆ ಕೋಳಿ ಹುಡ್ಕ ತಿನ್ಬೇಕು ಅಂತ ಸುಮಾರು ದಿನ ಯೋಚನೆ ಮಾಡವ್ರೆ. ಅವ್ರು ಏನ್ ಮಾಡವಳೆ, ನಿಂಗಮ್ಮ ಎಲ್ಲೋ ಒಂದಿನ ಹೊಟ್ಟೋಗವಳೆ. ಅವ ಪಾಣಪುರಕ್ಕೋ ಸಂತಕೋ ಇಲ್ಲಿ ಹೊಟ್ಟೋಗವಳೆ. ಆ ಬರೋದಕ್ಕೆ ಇವಳು ಏನ್ ಮಾಡೋರೆ, ಐಕ್ಳೆಲ್ಲ ಒಂದ್ ಏಳೆಂಟು ಐಕ್ಳು ಸೇರ್ಕೊಂಡು ಆ ಕೋಳಿ ಹೊಡ್ಕೊಟ್ಟು ಹೋಗವ್ರೆ. ಹೊಡ್ಕೊಟ್ಟು ಹೋಗದೆ ಬಾರೆ ಮೇಲೆ ಕುಯ್ಕಂಡು ತಿಂದು ಊಟದ್ದೆ. ಒಂದಷ್ಟು ಹುಡುಗರು ಸೇರ್ಕೊಂಡು ಎಣ್ಣೆ ಒಬ್ಬರು ನಾಲ್ಕು ಜನ, ಕೋಳಿ ಮಾಡೋ ರೆಡಿ ಮಾಡೋರು ನಾಲ್ಕು ಜನ ಮಾಡ್ಕೊಂಡಿದ್ದೆ. ತಿಂದು ರೆಡಿ ಮಾಡ್ಬಿಟ್ಟವ್ರೆ. ಅವ್ರ ಮಗ ಪಿಕ್ನಿಕ್ ಕಲೆಕ್ಟ್ ಮಾಡ್ಕೊಂಡು ಒಂಬೆ ಹೊಡೋಣ ಬಂದ. ಬಂದ್ಬಿಟ್ಟು ತಡಿ, ನಾವು ಒಬ್ಬರೇ ತಿಂದ್ರೆ ಈಗ ಸರಿ ಐಕಿಲ್ಲ, ಅವ್ರ ಮಗನ್ನೂ ಕರ್ಕೊಂಡು ತಿನ್ಸ್ಬಿಡುದ ಅಂತ ಪ್ಲಾನ್ ಹಾಕಿದ್ರು. ಆ ಪ್ಲಾನ್ ಹಾಕ್ದಾಗ ಒಂಬೆಗಳನ್ನ ಕರೆದ್ರೆ ಅನುಮಾನ ಬರ್ತದ್ರೆ, ಯಾರ ಕೈಲಿ ಎಲ್ಲಿ ಕರ್ಸೋದು ಅಂತ ಯೋಚನೆ ಮಾಡವ್ರೆ. ಹಾಗಾದ್ರೆ ಮರಿಯಪ್ಪ ಜಗಣ್ಣವನು ಭಾರಿ ಫ್ರೆಂಡು, ಜಗಣಿಗೆ ಹೇಳಿದ್ರೆ ಕರ್ಕೊಂಡ್ಬಿಡ್ತಾನೆ, ಜಗಪ್ಪ ಒಂದು ಪಾರ್ಟಿ ಅದೇ ಬಾ ಕರ್ಕೊಂಬ ಒಂಬೆಗೌಡನ ಅಂತ ಅವ್ನು ಜಗಪ್ಪನ ಮಾತು ಕೇಳ್ತಾನೆ ಬಂದ್ಬಿಡ್ತಾನೆ ಅಂತ ತಿಳ್ಕೊಂಬಿಟ್ಟವ್ರೆ. ಆಗ ಒಂಬೆಗೌಡ ಏನ್ ಮಾಡ್ದ, ನಾನು ಒಂಬೆಗೌಡ ಮನೆ ಹತ್ರ ರಂಗಕ್ಕೆ ಹೋದೆ. ಹುಡುಗರು ಬೈದಿ ಜಗಪ್ಪ ಒಂದು ಪಾರ್ಟಿ ಇದೆ ಬಂದ್ಬಿಡು ಬಾ ಅಂತ ಕರೆದ್ರು. ನಾನು ಸರಿ ಹಂಗ ಅಂದ್ಮೇಲೆ ಒಂಬೆಗೌಡ ನಮ್ಮ ಬಲ ಬರೋ ಬಾವ ಅಂತ ಅಂದೆ. ಬಂದ್ಬಿಟ್ಟ ನನ್ನ ಜೊತೆಲಿ ಹೋದ. ಬಂದು ಇಬ್ರು ಕೂತ್ಕೊಂಡಿದ್ದೆ. ನಾಟಿ ಕೋಳಿಯ ಅಡುಗೆ ಮಾಡಿ ಮಡಗಿದ್ರು. ಅಡುಗೆ ಮಾಡಿ ಮಡಗಿದ್ರು. ಮಟನ್ನು ಚಿಕನ್ ರೋಸ್ಟ್ ಎಲ್ಲ ಮಾಡಿ ಮಡಗ್ಬಿಟ್ಟವ್ರೆ. ಆಮೇಲೆ ಹೋದಕ್ಕೆ ಏಯ್ ಒಂಬೆಗೌಡ ಬಾವನ್ಗೆ ಹಾಕ್ರೋ ಚೆನ್ನಾಗಿ ತಿನ್ಲಿ ಅಂತ ಹೇಳಿದ್ರು. ಅವನೇನ್ ಮಾಡ್ದ, ಭಾರಿ ಚೆನ್ನಾಗಿ ಮಾಡಿದ್ರಿ ಕಣೋ ಬಾವು ಅಂಟು ಅರ್ಧ ಎಣ್ಣೆನೂ ಕುಡ್ದ, ಚಿಕನ್ನು ತಿಂದ. ಆಮೇಲೆ ಚೆನ್ನಾಗಿ ಮಾಡಿ ಇನ್ನೆರಡು ಪೀಸ್ ಹಾಕ್ರೋ ಅಂದ. ಅವ್ರಿಗೆ ಇನ್ನೂ ಎರಡು, ಏ ಬಾವು ಚೆನ್ನಾಗಿ ಹಾಕೊಡ್ರು ಇನ್ನೆರಡು ಪೀಸ್ ತಿನ್ಲಿ ಅಂತೇಳಿ ತಿಂದ್ರು. ಬಾವು ಚೆನ್ನಾಗಿ ಮಾಡಿದ್ರಿ ಕಣ, ಎಲ್ಲಿ ಮಾಡಿದ್ರು, ಯಾವ್ದೋ ಕೋಳಿ ಎಲ್ಲಿ ತಂದ್ರಿ ಅಂದ. ಏನೋ ಸಂತೆ ತಂದಕೊಂಡು ತಿನ್ಬೋ ಅಂತ ತಿನ್ಸಿದ್ರು. ತಿಂದ್ಬಿಟ್ಟು ನಾವು ಮಾಮೂಲಿ ಸ್ಕೂಟಲ್ಲಿ ಹೊಂಟು ಬಂದು ಅವ್ರು ಒಮ್ಮೆ ಆಮೇಲೆ ಬರ್ತೀವಿ ನಡೀರಿ ನೀವು ಅಂದ್ರು. ಇವನ್ ಬಂದು ಏನ್ ಮಾಡ್ದ, ಅರ್ಧ ಎಣ್ಣೆನೂ ಹೊಡೆದಿದ್ನಲ್ಲ, ಅರ್ಧ ಎಣ್ಣೆನೂ ಹೊಡೆದಿದ್ದಾಗ ಹುಡುಗ್ರ ಜೊತೆ ಬೋ ನಾನು ಹೋಗ್ಲಾ ಅಂತ ಅಂದೆ. ಹ್ಞೂ ಆಯ್ತು ಹೋಗ್ಬೋ ನೀನು ಮನೆಗೆ ಹೋಗು ಅಂದ. 7 ಗಂಟೆ ಆಯ್ತು. ಅವ್ರು ಬಂದ್ಲು. ಅವಳು ಅಂಗಡಿ ಕತ್ತಾಗ ದುಡ್ಡಿದ್ದೆ. ಮಗ ಕೋಳಿ ಎಲ್ಲೋ ಕಾಣ್ತಾ ಕಲ್ಲ ಅಂದ. ಎಲ್ಲೋ ಕೂತದೆ ಬರ್ತದೆ ಬಿಡು ಓ ಅಂತ ಅಂದ. ಇಲ್ಲ ಕಲ ಕೋ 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 ಅಂತ ಅವ್ರು ಏನ್ ಮಾಡಿದ್ಲು, ರೋಡು ಆ ಕಡೆ ಈ ಕಡೆ ಎಲ್ಲ ಜಸ ಮುಂದೆ ಸುತ್ತಾಡ್ತಿದ್ಲು. ಆಮೇಲೆ ಅವನು ಸುಮ್ಮನೆ ಅವ ಬರ್ತದೆ ಸುಮ್ಮನೆ ಇನ್ನೊಂದು ಅರ್ಧ ಗಂಟೆ ಎಲ್ಲಾರು ನೋಡ್ತೀನಿ ಮೇಲೆ ನೋಡಿದೆ. ಇವನು ಮನೆಗೆಲ್ಲ ಹೋಗಿ ಕೆಲಸ ದನ ಕರ ಎಲ್ಲ ಕಟ್ಟಾಗ್ಬಿಟ್ಟು ಬಂದ. ಬಂದ್ಮೇಲೆ ನಮ್ಮ ಮಗ ನೋಡ್ಲ ಅವ್ನು ರೌಂಡ ಕೋಳಿ ಎಲ್ಲೋ ಕಾಣ್ತಾನೆ, ಇಷ್ಟು ಅಪ್ಪಿ ಕೋಳಿ ಎಲ್ಲೋ 6-7 ಕೆಜಿ ಬರ್ತದೆ, ಯಾರೋ ಕಣ್ಗಳು ಸರಿ ಇಲ್ಲ, ಐಕ್ಳುಗಳು ಮುರ್ಕ ತಿನ್ಕೊಬಿಟ್ಟವು.
ಕೋಳಿ ಎಷ್ಟಪ್ಪ? 6-7 ಕೆಜಿ ಬರುತ್ತೆ.
6-7 ಕೆಜಿ ಗಿರಿರಾಜ 6-7 ಕೆಜಿ ಬರ್ತದೆ, ತಿನ್ಕೊಬಿಟ್ಟು ನೋಡ್ಲ ಮಗ ಅಂದ್ಲು. ಇವನು ಏನ್ ಮಾಡ್ದ, ಐಕ್ಳುಗಳ ಮೂಲೆ ಕೂತಿದ್ದ, ಕೋ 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 ಅಂತ ಅನ್ಕೊ ಹೋದ. ಇದಕ್ಕೆ ಬೋ ತಡಕ್ತದಿಲ್ಲ ಏನೋ ಅಂತ ಅಂದ್ರು. ಕೋಳಿ ಎಲ್ಲೋ ಕಾಣ್ತದೆ ಅಲ್ಲ ಬೋ, ಸಂಜೆ ತಿಂದಲ್ಲ ಯಾವ್ದು ಅಂದ್ರು. ಅವ್ಗ ಅಂದ, ಅಲ್ಲ 2 ಪೀಸ್ ಇನ್ನೂ ಹಾಕ್ಸ್ಕೊ ತಿಂದಿದ್ದಿ, ಇನ್ಯಾವ ಕೋಳಿ ಹಾಗೆ ನಮ್ ಕೋಳಿನಿ ಅಂದ. ಹ್ಞೂ ಕಲ್ ಇನ್ಯಾವ ಕೋಳಿ ತಂದ್ವ ನೀನು ಜಗ ಇಷ್ಟು ತಿಂದಲ್ಲಪ್ಪ ಅಂದ. ಓ ನಿಂದ ಅಮ್ಮೆಂದಿ ಬೈಬೇಡ ಕಣವೋ ಅಂದ. ಯಾಕ್ಲಾ ಅಂದ್ರು. ಕೋಳಿ ನನ್ಗೂ ಕೂಟು ಊಟವ ಅಂದ. ಅಯ್ಯೋ ನಿಮ್ ಮನೊಳಗ ನಾನು ನಂಟೆಲ್ಲ ಬಂದ ಕುಯ್ಯದ ಅಂತ ಅಂದ್ರೆ ನೀನು ಐಕ್ಳು ಕುಡ್ಕ ಕುಯ್ಕ ತಿನ್ಕೊಂಡಿದ್ಯಾ, ನಿನ್ ಬಾಯಲ್ಲಿ ಮಾಡ್ತೀನಿ ಅಂದ್ಲು. ಅವ್ವ ನನಗ್ ಗೊತ್ತಿಲ್ಲ, ಜಗಪ್ಪನ ಕರ್ಕೊ ಹೋದ್ರು ನನ್ಗೆ ಊಟ ಹಾಕ್ಸೋರು ತಿನ್ಬಿಟ್ಟೆ ಕಣವೋ ಬೈಬೇಡ. ಅವ ಐಕ್ಳಿನ ಅವರು ಬೈತಾಳೆ ಘಾಟಿಯ ನೋಡಿ ಬಿದ್ದಿ ಹೋಗ್ಬಿಟ್ಟು ಐಕ್ಳೆಲ್ಲರು ಎವಟೆ ಇವ್ರ ಮನೊಳಗ ಹಾಕಿ ಬೈಕೊಂಡವ್ರವ್ವ. ಇವ್ರು ಸವ ಸಾಕಿನ್ ಕೋಳಿ ಸಾಕದೆ ಮಾಡ್ರು, ನಾನ್ ಬೆಳಿಗ್ಗೆ ಹೋದ ಮಗ ಹಿಂಗ್ ಮಾಡಿದ್ರೆ ಸರಿ ಅಂದವು, ನನಗ್ ಗೊತ್ತಿಲ್ಲ, ನನ್ನ ಕರ್ಕ ಬಾ ಅಂದ್ರೆ ಹೋಗಿ ಉಂಡು ಊಟ ನಮ್ಗೆ ಗೊತ್ತಿಲ್ಲ ಕಣವ ಅಂದ. ಅಲ್ಲ ಮಗ 7-8 ಕೆಜಿ ಕೋಳಿ 7-8 ಆಳೆ ತಿನ್ಕೊಂಡಿದ್ದೀರ, ನಾನು ಎಲ್ಲಾರ್ಗು ಮಾಡ್ಬೇಕು ಅನ್ಕೊಂಡಿದ್ದೆ, ಈ ಕೆಲಸ ಮಾಡೋರೆಲ್ಲ ಓ ನನ್ ಮಗನ್ ಬಗ್ಗೆ ತಿನ್ಸಿದಿರಲ್ಲ ಎಷ್ಟು ಬುದ್ಧಿ ಹೋದ್ರು, ನನಗ್ ಗೊತ್ತಿಲ್ಲ ಕಣವ ಐಕ್ಲಿಂಗ್ ಮಾಡವೆ ಅಂತೇಳಿ. ಹಂಗಾಗಿ ಅದೊಂದು ಸಣ್ಣ ಕತೆ.
ಆಯ್ತು ತಗೋ, ಕತೆ ಚೆನ್ನಾಗಿದ್ದಕ್ಕೆ ಎಗ್ ಪೌಚ್ ನಿನ್ಗೆ.
ಓಕೆ.
ತಿನ್ಬಿಟ್ಟು ಟೇಸ್ಟ್ ಹೇಳು ಪಾಪ. ಡಿಫ್ರೆಂಟ್ ಆಗಿ ಮಾಡಿದೀನಿ ಇವತ್ತು.
ತುಂಬಾ ಚೆನ್ನಾಗಿದೆ ಮಗಳೇ, ಸೂಪರ್.
ನಿಜ ಡಿಫ್ರೆಂಟ್ ಆಗಿ ಮಾಡಿದೀನಿ.
Fine fine.
ಖುಷಿ ಆಯ್ತಾಯ್ತಾ?
ಫೈನ್.
ಹೆಂಗೆ? ಏನ್ ತಿನ್ ಪಾಪ. ನಮ್ಮಮ್ಮಂಗೆ ಹೊಟ್ಟೆ ಕಿಚ್ಚು ಜಾಸ್ತಿ. ಏ ಇವತ್ತು ಥರ್ಸ್ಡೇ ಅಲ್ವಾ, ಅಮ್ಮ ತಿನ್ನಲ್ವಲ್ಲ ನಾವೇ ತಿನ್ಕೊಬಿಡ್ತೀವಿ ಅಂತ ಹೊಟ್ಟೆ ಕಿಚ್ಚು ಜಾಸ್ತಿ.
ನಾಳೆಗೆ ಅವ್ರ ಮೈಸನ್ ಕತೆ ಹೇಳೋಣ.
ಅಷ್ಟೇ ಕತೆ.